ಅಯ್ಯಪ್ಪ, ಈ ಮನೆಯಲ್ಲಿ ಭಂಗ ಮಾಡೋದಕ್ಕೆ ಸಾಕು ಸಾಕಾದಂಗೆ ಆಯ್ತದೆ. ಏನು ಮನುಷ್ಯರಲ್ವಾ, ಏನು ಮನೆ ತುಂಬ ಜನ, ಏನು ತಿನ್ನೋದು ಗುಡ್ಡೆ ಹಾಕೋದು, ತಿನ್ನೋದು ಗುಡ್ಡೆ ಹಾಕೋದು, ಬೆಳಗೋದು ಬೇಯಿಸೋದು ಸಾಕಾದಂಗೆ ಆಗದೆ ಕಣಪ್ಪ ತಗೆ. ಅಯ್ಯೋ ಕರ್ಮ, ಚಳಿ ಜ್ವರ ಬಂದಂಗೆ ಆಗದೆ ತಗ ಮಾಡಿ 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 ಏನು ತಗೆ. ಆಂಟಿ ಬನ್ನಿ ಕೂತ್ಕೊಳ್ಳಿ. ಮಗ ಏನು ಅಡುಗೆ ಮಾಡಿದ್ದಿ? ಅಯ್ಯೋ ಏನು ಅಡುಗೆ ಮಾಡನೆ, ಬೆಳಿಗ್ಗೆ ಒಂಚೂರು ಬಾತಿತ್ತಲ್ಲ ತಿಂದೆ, ಮಧ್ಯಾಹ್ನಕ್ಕೇನೋ ಊಟಕ್ಕೆ ಅಜ್ಜಿಯವರು ಅದೇನೋ ಊಟ ಮಾಡಕ್ಕಿಲ್ಲ ಅಂತ ಅಂದ್ರಲ್ಲ, ಅದಕ್ಕೆ ಮಾಡಲಿಲ್ಲ ಕಣಂಟಿ. ಯಾಕಂಟಿ ಊಟ ಬೇಕಾಗಿತ್ತಾ? ಅಯ್ಯೋ ಒಂಚೂರು ಊಟ ಬೇಕಾಗಿತ್ತು ಕಣ್ಮಗ. ಒತ್ತಾರೆ ತಿನ್ನಲ್ಲ, ಯಾಕೋ ಹೊಟ್ಟೆ ತುಂಬಿಲ್ಲ, ಏನಾರು ಬಿಸಿ ಅಡುಗೆ ಮಾಡಿದ್ಯೇನೋ ಅನ್ಕೊಂಡು ಹಂಗೆ ಬಂದೆ ಕಣ್ಮಗ. ಯಾಕೋ ಜೀವಕ್ಕೆ ಆಯ್ತಿಲ್ಲ ಕಣಂಟಿ, ಅದಕ್ಕೆ ಮಾಡಲಿಲ್ಲ. ಸಿಕ್ಕಿಲ್ಲ ಬಿಡತ್ತಾಗೆ, ಬೇಡ. ಅಯ್ಯೋ ಆಮೇಲೆ ಅಜ್ಜಿಯವ್ರಿಗೆ ಹಂಗೆ ಅಂದ್ಬಿಟ್ಟಿದ್ದು ಕಣಂಟಿ. ಅಯ್ಯೋ ನಾನು ಯಾರಿಗೆ ಹೇಳಕ್ ಹೋಗೋಣವ, ಬಿಡು ಬೇಡ, ಸಿಕ್ಕಿಲ್ಲ ಬೇಡ ಬಿಡು, ಏನು ಬೇಡ. ಹೋಟ್ಲಿಗೆ ಹೋಯ್ತೀನಿಲ್ಲ ಈಗ, ಏನಾರ ಎಲ್ಲ ಇದ್ರೆ ಒಂಚೂರು ತಿನ್ಕತ್ತೀನಿ ಬಿಡು, ನಾನು ಅವಳಿಗೋಸ್ಕರ ಏನು ಮಾಡಿಯೇ? ಅಲ್ಲ ಕಣಂಟಿ, ಹಿಂಗೆ ಅಂತಾರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ನೋಡು ಲತಾ ಮಾಡ್ಬೇಕಲ್ಲ ಅಂತ ಹಿಂಗೆ ಅಂತವಳೆ ಅಂತ ಅನ್ಕೊಳ್ಳಿಲ್ಲ ಅಂದರೆ ನಿಮ್ಗೆ ಏನೋ ಒಂದು ಹೇಳ್ಬೇಕು ಕಣಂಟಿ. ಏನು ಲತಾ ಅದೇನು ಹೇಳು? ಅಲ್ಲ ಕಣಂಟಿ, ಅಷ್ಟು ಅಪ್ಪ ಮನೆ ಬಿಟ್ಬಿಟ್ಟು ನೀವು ಇಲ್ಲೇ ಕುತ್ಕೊಂಡ್ರೆ ಅಲ್ಲಿ ಮನೆ ನೋಡ್ಕೊಳ್ಳೋರು ಯಾರಂಟಿ? ಮನೆ ನೋಡ್ಕೊಳ್ಳೋರು ಬೇಡವಾ? ಆಮೇಲೆ ನಿಮ್ಮ ಸೊಸೆ ನಿಮ್ಮ ಮಗ ಎಲ್ಲ ಬೇರೆ ಅಲ್ಲೋಗಿ ಸೇರ್ಕೊಂಡವ್ರೆ, ಮನೆ ಹಂಗೆ ಪಾಳು ಬಿಟ್ಬಿಟ್ಟು ಬಂದಿದ್ದೀರಲ್ಲ, ವಾರ ಒಪ್ಪತ್ತು ಅಂತ ಮಾಡಲೇಬೇಕಲ್ವಂಟಿ. ಅಯ್ಯೋ ಇದೇನು ಓಲಿ ಅಂತ ಹಿಂಗೆ ಅಂತಾಳೆ ಅಂತ ಅನ್ಕೋಬೇಡಿ. ಮನೇಲಿ ಏನೇ ಇದ್ರು ಆಂಟಿ, ಮನೇಲಿ ಪೂಜೆ ಪುರಸ್ಕಾರ ಮಾಡ್ಕೊಂಡು ವಾರ ಒಪ್ಪತ್ತು ಮಾಡ್ಕೊಂಡು ಇದ್ರೆ ಮನೇಲಿ ಒಂದು ಏಳಿಗೆ ಸಿಗೋದು. ಎಲ್ಲಾರೇ ಇರಲಿ, ಈಗ ಜಯಪ್ಪನೂ ಎಲ್ಲೋ ಅದೇ ಎಲ್ಲರೂ ಇದ್ದೇ ಇರ್ತಾನೆ, ಅವ್ರಿಗಾರೆ ಒಳ್ಳೇದಾಗಬೇಕು. ಆಮೇಲಿಂದ ನಿಮ್ಮ ಮಕ್ಕಳು ನಿಮ್ಮ ಸೊಸೆರಿಗೆಲ್ಲ ಒಳ್ಳೇದಾಗ್ಬೇಕು ತಾನೆ. ಬೀಗ ಹಾಕೊಂಡು ನೀವು ಇಲ್ಲೇ ಇದ್ರೆ ಸರ್ ಬಂದದ. ಏನು ಮಾಡಿ ಮಗ, ಎಲ್ಲದ ನಡೆ ಬರ ಏನು ಮಾಡಿ ಅವ, ಎಲ್ಲಿ ಹೋಗಿದ್ದದೋ ಏನೋ ನಿಮ್ಮ ಜಯಪ್ಪ ಅದು ಗೊತ್ತಿಲ್ಲ. ಕಂಪ್ಲೇಂಟ್ ಕೊಟ್ಟಿವಿ, ಪೊಲೀಸ್ನವ್ರು ಹುಡುಕ್ತವ್ರೆ. ಹ್ಞೂ ಏನು ಮಾಡಾನೆ ನಾನು, ಒಂದೇ ಮನೇಲಿ ಒಂಟಿ ಮನೇಲಿ ಒಬ್ಬಳೇ ಇರಬೇಕು ಅಂದ್ರೆ ಬೇಜಾರಾಯ್ತದೆ ಅಲ್ವವ. ಅವರು ನನ್ನ ಮಗನ ಸೊಸೆ, ಅವರು ನಮ್ಮ ಮಾತು ಕೇಳಕ್ಕಿಲ್ಲ, ಅವರು ಬರೋಕ್ಕಿಲ್ಲ, ಇನ್ನು ಒಂಟಿ ಮನೇಲಿ ನಾನು ಇರಬೇಕಲ್ಲ. ಹ್ಞೂ ಅದಕ್ಕೆ ಅಷ್ಟೇ. ಹಂಗಲ್ಲ ಕಣಟಿ ಪಾಪ, ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ. ನಿಮ್ಮ ನಿಮ್ಮ ಬದುಕು ನಿಮ್ಮ ಬಾಳು ಅನ್ನೋದು ನೀವು ನೋಡ್ಲೇಬೇಕಲ್ವಂಟಿ. ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕಾಗದಂಟಿ, ಎಷ್ಟು ದಿವ್ಸ ಕಂಟಿರಕ್ಕಾಗದು? ಯಾವತ್ತಿದ್ರು ಗಂಡನ ಮನೆನೇ ಶಾಶ್ವತ ತಾನೇ. ಈಗ ನೋಡಿ, ನಾನು ನಮ್ಮ ದೊಡ್ಡವನ ಮನೆ ಇದ್ದೆ ಒಂದೆರಡು ತಿಂಗಳು ಮೂರು ತಿಂಗಳು, ಆಮೇಲೆ ಕೊನೆಗಾಲಕ್ಕೂ ಇಲ್ಲಿಗೆ ಬರಂಗಾಯ್ತಲ್ವಾ. ಎಷ್ಟೇ ಆಲಿ ಕಣಂಟಿ, ನೀವು ಏನಾರ ಅನ್ಕೊಳ್ಳಿ, ಹಿಂಗೆ ಅಂತಾಳಲ್ಲ ಸಿಕ್ಕಿಲ್ಲ. ಕೊನ್ ಕೊನ್ಗೆ ನಮ್ಮ ಗಂಡನ ಮನೆನೇ ನಮ್ಗೆ ಆಗಬೇಕು ಹೊರ್ತು ಎಲ್ಲೂ ಇದಾಕಿಲ್ಲ ಕಣಂಟಿ. ಹ್ಞೂ ನಿನ್ನ ಮಾತು ನಿಜನೇ ಕಣವ, ನಿನ್ನ ಮಾತು ನಿಜನೇ. ಹ್ಞೂ ಹೋಯ್ತೀನಿ ಬಿಡು. ಅಯ್ಯೋ ಆಂಟಿ, ಆಮೇಲೆ ತಪ್ಪು ತಿಳ್ಕೊಬಿಟ್ಟಿರಿ ಕಣಂಟಿ. ನಾನು ಹೋಗು ಅಂತ ಅಂದ್ಲು ಅಂತ ಆಮೇಲಿಂದ ಅಜ್ಜಿಯರ್ ಕುಟ್ಟಂಗೆ ಅನ್ಗಿನ್ಬಿಟ್ಟಿರಿ. ಆಮೇಲೆ ನೋಡು ನನ್ನ ಮಗಳನ್ನ ಮನೆ ಬಿಟ್ಟು ಹೋಗು ಅಂತ ಅಂದವಳೆ ಅಂತ ನಾನು ಬಿಟ್ಟದ ಇನ್ನು. ಅಯ್ಯೋ ಇಲ್ಲ ಕದ್ ಬಿಡವ ಪಾಪ, ನೀನೇನು ತಪ್ಪು ಹೇಳ್ದ ನೀನು? ನಮ್ಮ ಒಳಗೆ ತಾನೇ ಹೇಳೋದು, ನೀನು ಹೇಳೋದ್ರಲ್ಲ ಒಂದು ಅರ್ಥ ಅದೇ. ಎಷ್ಟು ದಿವಸ ಅಂತ ಅಪ್ಪನ ಮನೇಲಿ ಕುತ್ಕೊಳಕ್ಕಾದದು ನಾನು? ಹ್ಞೂ ಹೋಯ್ತೀನಿ ಬಿಡು. ನನಗೂ ನಾನು ಹಂಗೆ ಅನ್ಕೊಂಡಿದ್ದೆ ಕತೆ, ಎಷ್ಟು ದಿವಸ ಅಂತ ಇರೋಕ್ಕಾದದ್ದು ಹೋಗೋದ ತಗೆ ಅಂತ. ನಾನು ಬಂದು ಹೆಚ್ಚು ಕಮ್ಮಿ ಮೂರು ತಿಂಗಳು ಆಗ್ಬತ್ತು, ಇಲ್ಲೇ ಕೂತ್ಕೊಂಡ್ರೆ ಅದದ. ಇನ್ನೇನು ಇನ್ನೊಂದು ಇನ್ನೊಂದು ಹದಿನೈದು ದಿವಸ ಇದ್ದದೇನೋ ಸಂಕ್ರಾಂತಿ ಹಬ್ಬ, ಹಬ್ಬ ಮಾಡಬೇಡ್ದ ಅಲ್ಲಿ, ಬರೀ ಇಲ್ಲೇ ಇರೋದಾಯ್ತು. ಹೋಯ್ತೀನಿ ಕಣವ, ಹೋಗ್ಬೇಕು ನಾನು ಹಂಗೆ ಅನ್ಕೊಂಡಿದ್ದೆ. ಅಯ್ಯೋ ನೀನಂದೆ ಅಂತ ಏನಿಲ್ಲ ಬಿಡು.
ಆಮೇಲೆ ತಪ್ಪು ತಿಳ್ಕೊಬೇಡಿ ಕಣಂಟಿ ನನ್ನ. ನೋಡು, ನನ್ನ ಮನೆ ಬಿಟ್ಟು ಹೋಗುವಂತ ಅಂದ್ಲಲ್ಲ ಅಂತ, ಆಮೇಲೆ ಗಂಡ ತತ್ತಾನೆ ಉಣ್ಕ ಕೂತ್ಕೊತಾಳೆ ಅಂತ ಅಂದವಳೆ ಅಂತ ಅನ್ಗಿನ್ಕೊಬಿಟ್ಟಿರಿ ನೀವು. ನಾನು ಹೇಳಿದೇನಪ್ಪ ಅಂದರೆ, ನನಗೆ ಹೊಟ್ಟೆ ಉರಿತದೆ ಆಂಟಿ, ನೀವೇನಾರ ಅನ್ಕೊಳ್ಳಿ ಪಾಪ. ಇಲ್ಲ ಕಂದ್ ಬಿಡವ, ನಾನಕ್ಕೆ ತಪ್ಪು ತಿಳ್ಕೊಳ್ಳನೆ, ಏನೂ ಇಲ್ಲ ಬಿಡು. ಏನೂ ಇಲ್ಲ ಕಣಂಟಿ. ಪಾಪ ನೀವೇನು ಇದ್ದಿದ್ರು ಪುಕ್ಸಟೆ ಕುತ್ಕೊಂಡು ಉಣ್ತಾ ಪಾಪ ಅವತ್ತಿನ ನೋಡ್ತಾ ಇಲ್ವಂಟಿ. ನಿಮಗೆ ಹಣೆ ಬರಂದರು ಹೋಟ್ಲಲ್ಲಿ ಬೆಳಿಕೊಂಡು ತೊಳ್ಕೊಂಡು ಅವ್ರು ಜೀತ ಮಾಡ್ಕೊಂಡಿರ್ಬೇಕು ಅಂತ ನಿಮ್ಗೇನಂಟಿ ಹಣೆ ಬರ? ಹಾಂ, ಇಲ್ಲಿದ್ರೆ ನೀವು ಏನಾರು ಮಾಡಲೇಬೇಕಾಯ್ತದೆ. ಅದೇ ಭಂಗ ಮಾಡ್ಕೊಂಡು ಏನು ನಿಮ್ಗೇನು ಬದುಕು ಭಾಳ ಕಮ್ಮಿ ಆಗಿರೋದಂಟಿ? ಬೇಕಾದಂಗದೆ ಯಾರಿಗಾರ ವಾರ ಗುತ್ತಿಗೆ ಕೊಟ್ಕೊಂಡ್ರು ನಿಮಗೆ ಮನೆಗೆ ಲಕ್ಷಗಟ್ಟಲೆ ದುಡ್ಡು ಬರ್ತದೆ. ನಿಮ್ಗೇನು ಕಮ್ಮಿ ಆಗಿರೋದು? ನೀವು ಇವ್ರಿಗೆ ಹೋಟ್ಲಲ್ಲಿ ಬೆಳಿಕೊಂಡು ತೊಳ್ಕೊಂಡು ನಿಂತ್ಕೋಬೇಕಾ ಜೀತ ಮಾಡ್ಕೊಂಡು? ಇದೇನು ಚಾಡಿ ಹೇಳ್ಕೊಡ್ತಾಳಲ್ಲ ಅಂತ ಅನ್ಕೊಂಡು ಸಿಕ್ಕಿಲ್ಲ ಆಂಟಿ. ಇವೆಲ್ಲ ಬೇಡ ಕಣಂಟಿ. ಪಾಪ ನೀವು ಬದುಕಾಡಿರೋರು ಬಾಳಾಡಿರೋರು ನೋಡಿದ್ರೆ ನನಗೆ ನಿಜಕ್ಕೂ ಆಂಟಿ ನೀವು ಏನಾರು ಅನ್ಕೊಳ್ಳಿ, ನನಗೆ ಅಯ್ಯೋ ಅನಿಸ್ತದೆ ಕಣಂಟಿ ನಿಮ್ಮ ನೋಡಿದ್ರೆ ನಿಮ್ಮ ಪರಿಸ್ಥಿತಿಯ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದಾಗಿತ್ತು. ನಿಜಕ್ಕೂ ಭಾಳ ಬೇಜಾರಾಯ್ತದೆ ನಿಮ್ಮ ಪರಿಸ್ಥಿತಿ ಅನ್ಸ್ಕೊಂಡ್ರೆ ಆಂಟಿ. ಆಂಟಿ ಹಿಂಗಂತಳಲ್ಲ ಅನ್ಕೋಬೇಡಿ. ನೀವು ಊರಿಗೆ ಹೋಗೋದೇ ಸರಿ ಕಣಂಟಿ, ಇಲ್ಲಾಂದ್ರೆ ನಿಮ್ಮನ್ನ ಜೀತ ಆಳಂತರ ನೋಡ್ಕೊಬಿಡ್ತಾರೆ ನಮ್ಮ ಮನೇಲಿ, ನಾವೇ ನೋಡ್ತಾ ಇಲ್ವಾ? ಅಯ್ಯೋ ಲಾತ, ಅದೇ ಕಂಗಂದಿಯವ, ಇದೇ ನಮ್ಮ ಮನೆ ತಾನೇ, ನಮ್ಮ ಅಪ್ಪನ ಮನೆ, ಬದುಕ್ಲಿ ಬಿಡು ಅಚ್ಚುಕಟ್ಟಾಗಿ. ಅದೇ ಕಂಗಂದಿಯೇ, ನಾನು ನನ್ನೇನು ಜೀತಾಳ್ದಂಗೆ ನೋಡಲ್ಲ ನಮ್ಮ ಅತ್ತಿಗೆ ನಮ್ಮ ಅಣ್ಣನೂ. ಅವರು ಏನು ಮಾಡಬೇಡ ಮಾಡಬೇಡ ಅಂತಾರೆ ಕಣವ. ನಾನೇ ಕೂತ್ಕೋಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಒಂದೊಂದು ಭಂಗ ಮಾಡ್ಕೊಡ್ತೀನಿ ಅಷ್ಟೇ. ಅದು ಬಿಟ್ಟು ಏನು ನಮ್ಮ ಅಣ್ಣವರು ನಮ್ಮ ಅತ್ತಿಗೆರು ಮಾಡಲೇಬೇಕು ಅಂದದ, ಏನು ಮಾಡ್ಸಕ್ಕಿಲ್ಲ ಅವರು, ಬೇಡ ಬೇಡ ಅಂತಾರೆ. ನಾನೇ ಕೂತ್ಕೋಬೇಕಲ್ಲ, ನನಗೂ ಬೇಜಾರಾಯ್ತದೆ ಅದು ಇದು ಅಂತ ನೆನ್ಸ್ಕೊಂಡು. ನನ್ನ ಗಂಡ ಏನಾನು ಮಾಡ್ಕೊ ಹೋಯ್ತಿತ್ತು, ಅಚ್ಚುಕಟ್ಟಾಗಿತ್ತು, ನಾನೇ ಅದ್ಗೆಡ್ಸ್ಕೊಬಿಟ್ಟೆ ಎಲ್ಲನೂ. ಅದರಿಂದ ಒಂದು ಬೇಜಾರು ಅನ್ನೋದು ಬಿಟ್ರೆ ನನಗೆ ಇನ್ನೇನು ಇಲ್ಲ ಕಣವ. ಪಾಪ ಅವರೇನು ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ನೀನು ಮಾಡಲೇಬೇಕು ಮುಟ್ನೇಬೇಕು ಕೆಲಸವ ಅಂತ ಅಂದಿದ್ದಾರೆ. ನಾನು ಮಾಗ ನಾನೇ ಮಾಡ್ತೀನಿ ಹೊರ್ತು ಸುಮ್ಮನೆ ಯಾಕೆ ಇಲ್ದವ್ದು ಮಾತಾಡಬೇಕು? ಹ್ಞೂ, ಹಂಗೆಲ್ಲ ಇಲ್ಲ ಕತೆ, ಸುಮ್ಕಿರು. ಹ್ಞೂ, ನಾನು ಒಟ್ಟಿಗೆ ಏನಾರೇ ಅಲ್ಲಿ ಎಷ್ಟು ದಿವಸ ಅಂತ ಇರೋಕ್ಕಾಗದ ಅಪ್ಪನ ಮನೇಲಿ ಚಂದವಾ? ಅದೇ ಹಾಕ್ಬೇಕು, ನನಗೂ ಹೋಗ್ಬೇಕು ಅಂತ ಅನಿಸಿತ್ತು ಕಣವ. ನಾನೇ ಹೆಂಗ ಇನ್ನೊಂದು ನಾಳೆಕೋ ನಾಡ್ದು ಹೋಗೋದಂತ ನೆನ್ಕೊಂಡಿದ್ದೆ, ಅಷ್ಟೊತ್ತು ನೀನೇನೆ ಅನಿಸ್ತಲ್ಲ ಬಿಡು. ಅಯ್ಯೋ ಆಂಟಿ, ಆಮೇಲೆ ನಿಮ್ದು ಅಮ್ಮ ಕಣಂಟಿ, ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ. ನಾನು ಹೇಳಿದ್ದು ಅಷ್ಟು ಜನ ಬದುಕಿ ಬಾಳಾಡ್ತಿದ್ದವರು ನೀವು ಈಗ ಹಿಂಗೆ ಜೀತ ಮಾಡಂಗೆ ಅವ್ರು ಜೀತ ಮಾಡ್ತಿದ್ದಿರಲ್ಲ ಅನ್ನೋದೊಂದು ಉದ್ದೇಶಕ್ಕೆ ಒಂದೇ ಅಷ್ಟೇ ಬಿಟ್ರೆ, ಉಣ್ಕತಿದ್ರಿ ತಿನ್ಕತಿದ್ರಿ ಅಂದ್ಬಿಟ್ಟು ನನಗೆ ಆ ಥರ ಸಣ್ಣ ಬುದ್ಧಿ ಕಲ್ತಿಲ್ಲ ಆಂಟಿ ನಾನು. ಸರಿಯಾ, ನೀವು ಇದ್ರೆ ನಮಗೂ ಖುಷಿನೇ ತಾನೇ. ನಾನು ಹೇಳಿದೆ ಬೇರೆ ಉದ್ದೇಶದಿಂದ ಆಂಟಿ. ಆಯ್ತಂಟಿ, ಮನೆಯ ಅಷ್ಟಪ್ಪ ಮನೆ ತಾರಸಿ ಮನೆನೇ ಅದೇ ನಿಮ್ಮದು, ಬಿಟ್ಟುಟ್ಟು ಬಂದಿದ್ದೀರಲ್ಲ ಅಂತ ಅಂದಿದ್ದು ಅಷ್ಟೇ. ನೀವು ಹೋದ್ರು ಸಂತೋಷ, ಹೋಗದೆ ಹೋದ್ರು ಸಂತೋಷನೇ. ಆಮೇಲಿಂದ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಕಣಂಟಿ. ಇಲ್ಲ ಕದ್ ಬಿಡ್ಲಾತ, ಇಲ್ಲ ಕದ್ ಬಿಡು. ನಾನು ಎಷ್ಟು ದಿವಸ ಅಂತ ಕೂತ್ಕೊಳಕ್ಕಾಗದ ಅಪ್ಪನ ಮನೇಲಿ ಚಂದವಾ? ಈಗ ನಾನು ನಕ್ಷತ್ರನ ಕರಿಬೇಡ್ದವ, ಅವಳನ್ನು ಕರ್ದಿ ಭಾವನಿಸ್ಬೇಕು. ಅಪ್ಪನ ಮನೆ ಅನ್ನೋದು ಅವಳಿಗೂ ಆಸೆ ಇರ್ತದೆ. ನಾನು ಇಲ್ಲಿಗೆ ಬಂದು ತಾವಿಂದ ನಾವು ಹೆಣ್ಣು ಅಲ್ಲಿಗೆ ಬಂದೇ ಇಲ್ಲ. ಅಪ್ಪನ ಮನೆ ಅನ್ನೋದು ಅವಳಿಗೆ ಆಸೆ ಇರಕ್ಕಿಲ್ವಾ? ಏನೋ ಯಾವಾಗ ಬಂದರು ಬರಲಿ, ನಾನು ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಹೆಂಗೋ ನಮ್ಮ ಅಣ್ಣನ ಮತ್ಕೆ ನನಗೆ ಪ್ರೀತಿ ತೋರಿಸ್ತಾವೆ, ಮೊದಲು ನನಗೆ ಆಸೆ ಮಾಡ್ತಾರೆ, ನನಗೆ ಅಷ್ಟೇ ಸಾಕು. ಆರ್ಕೆ ಮೂರ್ಕೆ ಬಂದು ಹೋಗ್ಕೊಂಡು ಇರಲಿ ಅಷ್ಟೇ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಏನೋ ಭಗವಂತನ ದಯೆಯಿಂದ ಅದೇನಾದ್ರು ಆಗಲಿ, ನಾವೇನು ಮಾಡೋಕ್ಕಾಯ್ಕಿಲ್ಲ. ನೋಡದ ನಮ್ಮವ್ವ ನಮ್ಮವ್ವನು ಮಾತಾಡಕ್ಕಿಲ್ಲ, ಇನ್ನೇನು ಇಲ್ಲಿದ್ದೇನು ಪ್ರಯತ್ನ? ನಾನು ಮಾತಾಡಳೇನೋ, ಇವತ್ತು ಮಾತಾಡಳೇನೋ, ನಾಳೆಗೆ ಮಾತಾಡಳೇನೋ ಅಂತ ನಾನುವೇ ನೋಡಿ ನೋಡಿ ಸಾಕಾಯ್ತು. ಅವಳಿಗೂ ಮಗಳು ಅನ್ನೋ ಕ ಅನುಕಂಪ ಕರುಣೆ ಅನ್ನೋದೇ ಇಲ್ಲ. ಇನ್ನೇನು ಮಾಡೋಕ್ಕಾದದು ಬಿಡು. ನಾನು ಸಂಸಂತ ತಪ್ಪು ಮಾಡಿಲ್ಲ. ಎತ್ತ ತಾಯಿನೇ ರುದ್ರಾಶ್ರಮಕ್ಕೆ ಸೇರಿಸ್ದೆ. ಇವೆಲ್ಲನೂ ಅನುಭವಿಸ್ಲೇಬೇಕಲ್ಲ. ಮಾಡಿದ ಕರ್ಮವ ಈ ಜನ್ಮದಲ್ಲೇ ಉಂಡೆ ಅನುಭವಿಸ್ತಾನೆ ಹೋಗದವ. ಅಯ್ಯೋ, ಸಿಕ್ಕಿಲ್ಲ ಬಿಡು. ನಾನೇನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಳಕ್ಕಿಲ್ಲ ಮಗ. ನಾನುವೇ ಓದಬೇಕು ಅಂತಲೇ ಅನ್ಕೊಂಡಿದ್ದು. ನನಗೂ ಚಂದಿಲ್ಲ ಕಣವ. ಎಷ್ಟು ದಿವಸ ಅಂತ ಇರೋಕ್ಕಾಗದ ಅಪ್ತಿರ್ ಮನೇಲಿ? ಅಣ್ದಿರು ಸೊಸೆರು ಬಂದು ಇರಾಗ ನಾನು ಅಪ್ಪನ ಮನೆ ಅಂತ ಆಸೆ ಮಾಡೋಕ್ಕಾಗದ? ಅವೆಲ್ಲ ನನಗೂ ಇಷ್ಟ ಐಕಿಲ್ಲ, ನನಗೂ ಇರೋಕ್ಕೆ. ಯಾವಿದ್ಕೆ ನಾನು ಹೋಯ್ತೀನಿ ಕ ಸುಮ್ಕಿನ ಮಗ, ಹೋಗ್ಬೇಕು ಅಂತಲೇ ಅನ್ಕೊಂಡಿದ್ದೆ. ನೀನು ಹೇಳ್ದ ಹೋದ್ರೆ ನಾನು ಹೋಗೋನು. ಸರಿ ಆಂಟಿ, ಆಯಿತು, ಹೋಗಿ. ನಾನು ಬೇಡ ಅನ್ನಕ್ಕಿಲ್ಲ ಆಂಟಿ. ಹಿಂಗ್ಲಾತ ಹಿಂಗೆ ಅಂದ್ಲು ಅಂತ ನಿಮ್ಮ ದಮ್ಮ ಕಣಂಟಿ ಹೇಳ್ಬೇಡಿ. ಇನ್ನು ನಿಮ್ಮ ಗೋವಿಂದನ್ ಗೊತ್ತಾದರೂ ಬೈತಾರೆ. ಆಮೇಲಿಂದ ನಿಮ್ಮ ಇವರು ಅಜ್ಜಿ ತಾತನಿಗೆ ಯಾರು ಗೊತ್ತಾದ್ರೆ ನನ್ನ ಬಿಟ್ಟಾರ, ಅತ್ತೆ ಮಾವನ್ ಗೊತ್ತಾದರೆ ಬಿಟ್ಟಾರ, ಏನಾರು ಅಂತಾರೆ ಕಣಂಟಿ. ನಾವೆಷ್ಟೇ ಒಳ್ಳೆ ಉದ್ದೇಶದಿಂದ ಹೇಳಿದ್ರು ಅವ್ರಿಗೂ ಇದು ಒಳ್ಳೆ ಉದ್ದೇಶದಿಂದ ಹೇಳಿರೋದು ಅಂತ ಗೊತ್ತಾಗಬೇಕಲ್ವಾ? ಅದಕ್ಕೆ ಕಣಂಟಿ, ದಯವಿಟ್ಟು ಹೇಳ್ಬೇಡಿ ಕಣಂಟಿ. ಇನ್ನು ಗೋವಿಂದ ನಮ್ಮ ಅತ್ತೆಗೆ ಕಂಗಂದಿದ್ದಿ ಅಂದ್ಬಿಟ್ಟು ಬೇಕಾದ್ರೆ ನನಗೆ ಬೋದೆ ಬಿಡ್ತಾರೆ ಆಮೇಲೆ. ಅವ್ರಿಗೆ ನಿಮ್ಮ ಕಂಡ್ರೆ ಭಾಳ ಆಸೆ. ಮಹಾದೇವನಿಗಿಂತವ ಗೋವಿಂದನಿಗೆ ನಿಮ್ಮ ಕಂಡ್ರೆ ಭಾಳ ಆಸೆ ಕಣತೆ ಕಣ ಕಣಂಟಿ. ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಮ ಅತ್ತೆ ಏನು ಕೇಳಿದ್ರು ಇಲ್ಲ ಅನ್ಬೇಡ, ಅಚ್ಚುಕಟ್ಟಾಗಿ ಮಾಡಿಕೊಡು, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ರು. ಅಂಥದ್ರಲ್ಲಿ ನಾನು ಏನಾದರೂ ಅಂದಿನಿ ಅಂತ ಗೊತ್ತಾದರೆ ಇನ್ನು ನನ್ನ ಬಿಟ್ಟಾರ? ನಾನೇ ತಪ್ಪಾಗಿ ಹೇಳಿಲ್ಲ, ಇರೋದು ಮಾತಾಡೀನಿ. ಏನೂ ಇಲ್ಲ ಬಿಡು ಮಗ, ನಾನೇನಾದ್ರೂ ತಪ್ಪು ತಿಳ್ಕೊಳಕ್ಕಿಲ್ಲ. ನಿನ್ನ ತಲೆಗೆಡ್ಸ್ಕೊಬೇಡ ಬಿಡು. ಸರಿ ಆಂಟಿ, ಆಯಿತು. ಮತ್ತೆ ಅಡುಗೆ ಮಾಡ್ಬಿಡ್ತೀನಿ ತಡ್ರಂಟಿ, ಒಂದು ಸ್ವಲ್ಪ ಊಟ ಮಾಡಿವ್ರಿ. ಇಲ್ಲ ಕತ್ ಬಿಡವ, ಬೇಡ ಕತೆ. ಹೋಟ್ಲ್ ತಕ್ಕೆ ಹೋಯ್ತೀನಿ, ಏನಾದ್ರು ಇದ್ರೆ ಅಲ್ಲೇ ಒಂಚೂರು ತಿಂತೀನಿ. ಹೋಗು, ಕುತ್ಕೊಂಡು ಬಿಟ್ಟೆ ತಿನ್ನ ಕುತ್ಕೊಬಿಡ್ತಾಳೆ ಇಲ್ಲಿ ಕೂತ್ಕೊಂಡು. ಇವಳಿಗೆ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಕುತ್ಕೊತೀನಿ, ನಂಗೇನು ಮಾಡಕ್ಕೆ ಕೆಲಸ ಇಲ್ವಲ್ಲ. ಹೆಂಗೋ ಸದ್ಯ ಒಬ್ರು ತಗೊಳು ತೊಲಗಿದ್ರೆ ಎಷ್ಟೋ ವಾಸಿ, ಎಷ್ಟೋ ಖರ್ಚು, ದುಡ್ಡು ಉಳ್ಕತ್ತೆ ನಮಗೆ. ಓಲಾ ಹಾಕು, ನಮಗೇನು ಏನಾರು ತಪ್ಪನಾರು ತಿಳ್ಕೊಳ್ಳಿ, ನೆಪ್ಪನಾರು ತಿಳ್ಕೊಳ್ಳಿ. ನನಗೇನು ಯಾಕೋ ಸಾದ ಸಾಗಾಗ್ತಂಗೆ ಆಯ್ತು ಇವಳು ಒಬ್ಬಳನ್ನ ಹೆಂಗೋ ಸದ್ಯಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.